Hi friends, welcome back to my mini vlog. ಇವತ್ತು ಶುಕ್ರವಾರ ಹೇಗೆ ಪೂಜೆ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ. ಮತ್ತು ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಶುಕ್ರವಾರದ ಪೂಜೆ ಹೇಗಿತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ.
ಅರ್ಲಿ ಮಾರ್ನಿಂಗೆ ಬೇಗ ಎದ್ಬಿಟ್ಟು ಕಸ ಗುಡಿಸಿ, ನೆಲ ತೊಳೆದು, ಪಾತ್ರೆ ತೊಳೆದು, ಅಡುಗೆ ಮಾಡಿಕ್ಕಿ, ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ರಂಗೋಲಿ ಹಾಕಿ, ಮತ್ತು ದೇವ್ರ ಮನೆಯೆಲ್ಲ ತೊಳ್ಕೊಂಡು ದೀಪ ಹಚ್ಚೋಣ ಅಂತ ಹೋದೆ. ದೀಪ ಎಲ್ಲ ಹಚ್ಚಿದ್ದಾಯಿತು. ದೀಪ ಹಚ್ಚಿದ್ಮೇಲೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಯಿತು. ದೇವಸ್ಥಾನಕ್ಕೆ ಹೋದ್ವಿ. ಇದು ಶಿವನ ದೇವಸ್ಥಾನ, ತೋಟದಲ್ಲಿ ಕಟ್ಟಿದ್ದಾರೆ. ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಏನಾದರೂ ಪೂಜೆ ಏನಾದರೂ ಮಾಡಿದಾಗೂ ಅಷ್ಟೇ ತುಂಬ ಚೆನ್ನಾಗಿ, ಸ್ಪೇಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ದೇವಸ್ಥಾನದ ಒಳಗೆ ಹೋದ್ವಿ ನಮಸ್ಕಾರ ಹಾಕೋಣ ಅಂತ. ಒಳಗೆ ಹೋಗೋಕ್ಕಿಂತ ಮುಂಚೆ ಪ್ರದಕ್ಷಿಣೆ ಹಾಕಬೇಕಾಗಿತ್ತು. ಸೊ ನನ್ನ ಮಗಳು ನಿಧಾನಕ್ಕೆ ಬೇರೆ ನಡ್ಕೊಂಬರ್ತಿದ್ದಾಳೆ. ಸೊ ಹೋಗಿ ದೇವಸ್ಥಾನದಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡು ಪ್ರದಕ್ಷಿಣೆ ಹಾಕೋಣ ಅಂತ ಹೋದ್ವಿ. ಮೊನ್ನೆ ಎಲ್ಲ ಹೋಮ ಸುಟ್ಟಿದ್ರು ಅಲ್ಲಿ. ಪೂಜೆ ಎಲ್ಲ ಪ್ರತಿ ವಾರವೂ ಪೂಜೆ ಮಾಡ್ತಾರೆ ಅಲ್ಲಿ. ಸೊ ಹೋದ್ವಿ. ಹೋದ್ಮೇಲೆ ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. 3 ರೌಂಡ್ ಕಂಪಲ್ಸರಿ ಹಾಕೇ ಹಾಕ್ತೀವಿ. ವಾರ ಶುಕ್ರವಾರ ಮತ್ತು ಸೋಮವಾರ ಜಾಸ್ತಿ ದೇವಸ್ಥಾನಕ್ಕೆ ಹೋಗೋದು ನಾವು. ಸೊ ಹೋಗಿ ಮತ್ತು ಇದು ಮಣಿಕಂಠ ಸ್ವಾಮಿ ದೇವಸ್ಥಾನ ಮತ್ತು ನಾಗರಕಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇದು ಹೊಸ್ದಾಗಿ ಮಾಡಿರೋದು ನಾಗರಕಲ್ಲು ಪ್ರತಿಷ್ಠಾಪನೆ. ಮೊನ್ನೆ ಪೂಜೆ ಮಾಡಿಸಿದ್ರು. ಸೊ ಇದೆಲ್ಲ ಮುಂಚೆನೇ ಮಾಡಿಸಿದ್ರು ನಾಗರಕಲ್ಲು ಪ್ರತಿಷ್ಠಾಪನೆ. ಮತ್ತು ಒಳಗಡೆ ಬಂದ್ವಿ. ಒಳಗಡೆ ಬಂದಮೇಲೆ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಮತ್ತು ದೇವ್ರ ದರ್ಶನ ಆದಮೇಲೆ ಇದು ದೀಪ ಹಚ್ಚಬೇಕಾಗಿತ್ತು. ಇವತ್ತು ಶುಕ್ರವಾರ ಅಲ್ವಾ, ಸೊ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ದೀಪ ತೊಗೊಂಡ್ವಿ. ದೀಪ ತೊಗೊಂಡು ಬತ್ತಿ ಎಲ್ಲ ಹಾಕಿ, ನೀಟಾಗಿ ಎಣ್ಣೆ ಹಾಕಿ, ಅರಿಶಿನ ಕುಂಕುಮ ಇಡಬೇಕಾಗಿತ್ತು. ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಮತ್ತು ಅದು ಒಂದು ಸೈಡಲ್ಲಿ ತೆಗೆದು ಇಟ್ಬಿಟ್ಟು ಅದಕ್ಕೆಲ್ಲ ಹೂವು ಹಾಕ್ಬಿಟ್ಟು ದೀಪ ಹಚ್ತಾಯಿದ್ದೀವಿ. ದೀಪ ಎಲ್ಲ ಹಚ್ಚಿದ್ಮೇಲೆ ಊದ್ಕಡ್ಡಿ ಬೆಳಗೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಎಲ್ಲ ಪೂಜೆ ಬೇರೆ ಆಗೋಗ್ಬಿಟ್ಟಿತ್ತು. ಪೂಜಾರಪ್ಪ ಇರಲಿಲ್ಲ. ಸೊ ನಾವೇ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡಾದಮೇಲೆ ಸೊ ಮತ್ತು ಬೇರೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಯ್ತು, ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿಗೂ ಬಂದ್ವಿ. ಅದು ನಿಯರೇ ಇದೆ ಅಲ್ಲಿಗೆ ನಮಗೆ. ಸೊ ಹೊರ್ಗಡೆ ದೇವಸ್ಥಾನದಲ್ಲೇ ನಮಸ್ಕಾರ ಹಾಕ್ಕೊಂಡ್ವಿ, ಯಾಕೆಂದರೆ ಅದು ಕ್ಲೋಸ್ ಆಗಿತ್ತು. ಪ್ರದಕ್ಷಿಣೆ ಹಾಕ್ಬಿಟ್ಟು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಬಂದ್ವಿ. ಹಾಕ್ಕೊಂಡು ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ನಮಸ್ಕಾರ ಹಾಕಿದ್ಮೇಲೆ ಸೀದಾ ಮನೆಗೆ ಬಂದ್ವಿ. ನೋಡಿ ಮುನೇಶ್ವರ ಸ್ವಾಮಿ. ಸದ್ಯ ಮನೆಗೆ ಹೊರಟ್ವಿ. ಮನೆಗೆ ಪ್ರಸಾದ ಬೇರೆ ಕೊಟ್ಟರು. ಪ್ರಸಾದ ಇಸ್ಕೊಂಡು ಮನೆಗೆ ಹೊರಟ್ವಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿತ್ತು. Thank you for watching my video.